ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮೀನಾ ಸೂರ್ಯನ ಹತ್ರ ಹೇಳ್ತಾಳೆ, ನಾಳೆ ನಮ್ಮನೆಗೆ ಹೋಗಬೇಕು, ಅದಕ್ಕೆ ನಿಮಗೆ ಹೊಸ ಬಟ್ಟೆ ಮತ್ತು ಹೊಸ ಶರ್ಟನ್ನು ತಗೊಂಡು ಬಂದಿದ್ದೀನಿ, ಅದನ್ನೇ ನೀವು ಹಾಕ್ಕೊಂಡು ನಮ್ಮನೆಗೆ ಹೋಗಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ನಿಮ್ಮನೆಗ ಕರೀಲಿಲ್ಲ ಮಾಡಲಿಲ್ಲ, ಯಾಕೆ ನಾನು ಬರಬೇಕು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ನೋಡ್ರಿ ನಾಳೆ ನಾವಿಬ್ಬರು ಮದುವೆಯಾಗಿ ಒಂದು ವರ್ಷ ಆಗತ್ತೆ, ಅದಕ್ಕೆ ಅಂತ ಅಮ್ಮ ಊಟಕ್ಕೆ ಕರೆದಿದ್ದಾರೆ, ದಯವಿಟ್ಟು ಬನ್ನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಬೇಡ ಕಣೆ, ಲಾಸ್ಟ್ ಟೈಮ್ ಅಲ್ಲಿಗೆ ಹೋದಾಗ ಏನಾಯಿತು ಅಂತ ನಿನಗೆ ಗೊತ್ತು ಕಣೆ, ಸುಮ್ಮನೆ ಅಲ್ಲಿಗೆ ಹೋದಾಗ ಗಲಾಟೆ ಆಗತ್ತೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ಭಾವ ಮತ್ತು ಭಾವೈದನ್ ಬಾಮೈದನ ಮಧ್ಯೆ ಸುಮ್ಮನೆ ಗಲಾಟೆ ಎಲ್ಲ ಇರಬಾರ್ದು, ಅವನ ತಪ್ಪನ್ನು ತಿದ್ಕೊಂಡು ಅವನಿಗೆ ಸ್ವಲ್ಪ ಬುದ್ಧಿ ಹೇಳಿ, ನಮ್ಮಿಂದ ಏನೇ ತಪ್ಪಾದರೂ ಕ್ಷಮಿಸಿ, ನೀವು ನಮ್ಮನೆಗೆ ಬರಲೇಬೇಕು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಆಯಿತು ನೋಡ್ತೀನಿ ಅಂತ ಹೇಳ್ತಾನೆ. ಸೂರ್ಯ ಮತ್ತು ಮೀನಾ ಮಾತಾಡ್ತಾ ಇರೋದು ಶಾಂತಿ ರೂಮಲ್ಲಿ ಬ ಬಾಗ್ಲ ಹತ್ರ ಬಂದು ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ. ಏನು ಇವಳು ಇವಳ ಅಮ್ಮನಿಗೆ ಬೈದಿದ್ದೇನಾದರೂ ನಮ್ಮ ಸೂರ್ಯನ ಹತ್ರ ಹೇಳ್ತಿದ್ದಾಳ ಹೇಗೆ ಅಂತ ಹೇಳೋಷ್ಟರಲ್ಲಿ ಮೀನಾ ಒಳಗಿಂದ ಡೋರ್ ಓಪನ್ ಮಾಡಿಕೊಂಡು ಹೊರಗಡೆ ಬರ್ತಾಳೆ. ಆಗ ಶಾಂತಿ ಕಸ ಎಲ್ಲ ತೆಗೆಯೋ ಥರ ನಾಟಕ ಮಾಡ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ನೀವೇನು ಕದ್ದು ಕೇಳಿಸಿಕೊಳ್ಳೋ ಅವಶ್ಯಕತೆ ಇಲ್ಲ, ನಾನೇನು ನಿಮ್ಮ ಮಗನ ಹತ್ರ ನಮ್ಮ ಅಮ್ಮನಿಗೆ ಬೈದಿರೋ ಬಗ್ಗೆ ಹೇಳಲಿಲ್ಲ ಅಂತ ಮೀನಾ ಹೇಳಿ ಹೋಗ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಮೀನಾ ಎದ್ದು ದೀಪ ಎಲ್ಲ ಹಚ್ಚಿ ಆರತಿ ಮಾಡ್ತಾ ಇರ್ತಾಳೆ. ಆಗ ಸೂರ್ಯ ಹೊರಗಡೆ ಹೋಗಿ ಬಂದು ಮೀನನ್ಗಂತ ಒಂದು ಉಂಗುರನ ಗಿಫ್ಟ್ ತಂದಿರ್ತಾನೆ. ಆಗ ಮೀನಾ ಹೇಳ್ತಾಳೆ, ರೀ ಇಲ್ಲಿ ಬನ್ನಿ ಅಂತ ಹಣೆ ಕುಂಕುಮ ಇಟ್ಟಾಗ ಸೂರ್ಯ ಕೇಳ್ತಾನೆ, ಏನಿದು ಹೊಸದಾಗಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇವತ್ತು ನಮ್ಮ ಮದುವೆಯಾಗಿ ಒಂದು ವರ್ಷ ಆಯ್ತಲ್ಲ ರೀ, ಅದಕ್ಕೆ ನಿಮಗೆ ಹಳೆ ಬುದ್ಧಿ ಎಲ್ಲ ಹೋಗಿ ಒಳ್ಳೆ ಬುದ್ಧಿ ಬರಲಿ ಅಂತ ಕುಂಕುಮ ಇಡ್ತಿದ್ದೀನಿ ಅಂತ ಸೂರ್ಯ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ತುಂಬ ಚೆನ್ನಾಗಿ ಮಾತಾಡೋದನ್ನು ಕಲ್ತ್ಕೊಂಡು ಬಿಟ್ಟಿದ್ಯಾ ಮೀನಾ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಮತ್ತೆ ಒಂದು ವರ್ಷದಿಂದ ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಹೆಂಡತಿ ಅಂದಮೇಲೆ ಮಾತಾಡೋದನ್ನು ಕಲ್ತ್ಕೊಳ್ಳೇಬೇಕು ತಾನೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಮೀನಾ ಅದೆಲ್ಲ ಬಿಡು, ಬಾ ಇಲ್ಲಿ ನಿನಗೇನೋ ಒಂದು ಗಿಫ್ಟ್ ತಂದಿದ್ದೀನಿ ಅಂತ ಉಂಗುರ ತಗೊಂಡು ಮೀನನ್ಗೆ ಕೊಡೋಕೆ ಹೋಗ್ತಾನೆ ಸೂರ್ಯ. ಅದೇ ಸಮಯಕ್ಕೆ ಸೂರ್ಯನ ಮನೆಗೆ ಲಕ್ಕಿ ಬರ್ತಾಳೆ. ರಕ್ಕಿ ಲಕ್ಕಿ ಬಂದು ಏ ರಂಗನಾಥ ರಂಗನಾಥ ಅಂತ ಕರೆದಾಗ ಸೂರ್ಯನಿಗೆ ತುಂಬಾ ಖುಷಿಯಾಗತ್ತೆ. ಅಯ್ಯೋ ಲಕ್ಕಿ ಡಾರ್ಲಿಂಗ್ ಬಂದರು ಅಂತ ಹೇಳಿ ಲಕ್ಕಿನ ಎತ್ಕೊಂಡು ತಿರ್ಗಾಡಿಸ್ತಾನೆ ಸೂರ್ಯ. ಆಗ ಲಕ್ಕಿ ಹೇಳ್ತಾಳೆ, ಅದಕ್ಕೆ ಕಣೋ ನನಗೆ ಇಲ್ಲಿಗೆ ಬರೋದಕ್ಕೆ ಹೆದರಿಕೆ ಆಗೋದು, ನಾನು ಬಂದರೆ ಯಾವ ಥರ ಮಾಡ್ತೀಯ ನೋಡು ನೀನು ಅಂತ ಲಕ್ಕಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾಕೆ ಲಕ್ಕಿ ನಿನ್ನನ್ನು ನನಗೆ ಎತ್ಕೊಳ್ಳೋದಕ್ಕಾಗಲ್ವಾ, ನಾನೇನು ನಿನ್ನನ್ನು ಕೆಳಗಡೆ ಬೀಳಿಸ್ಬಿಡ್ತೀನಾ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಲಕ್ಕಿ ಏನು ನೀವು ಬರೋದನ್ನು ಹೇಳಲೇ ಇಲ್ಲ ನಮಗೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೌದು ಅತ್ತೆ, ನೀವು ಬರೋದನ್ನು ನಮ್ಗೆ ಹೇಳದೆ ಹಾಗೆ ಬಂದುಬಿಟ್ಟಿದ್ರಲ್ಲ ಯಾಕೆ ಅಂತ ಶಾಂತಿ ಕೇಳ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ಯಾಕೆ ಶಾಂತಿ ನಾನು ಬರಬಾರ್ದಾಗಿತ್ತಾ, ನಾನು ಬಂದಿರೋದು ನಿನಗೇನು ತುಂಬ ತೊಂದರೆ ಆಗ್ತಿದೆಯೇನೋ ಅಲ್ವಾ, ನಿನ್ನ ಪರ್ಮಿಷನ್ ತಗೊಂಡು ನಾನು ನನ್ನ ಮಗನ ಮನೆಗೆ ಬರಬೇಕಾ ಅಂತ ಲಕ್ಕಿ ಕೇಳ್ತಾಳೆ.
ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ಹಾಗೇನಿಲ್ಲ ಅತ್ತೆ, ಇದ್ದಕ್ಕಿದ್ದ ಹಾಗೆ ಬಂದುಬಿಟ್ರಿ ಅಲ್ಲ, ಅದಕ್ಕೆ ಸುಮ್ಮನೆ ಹಾಗೆ ಕೇಳಿದೆ ಅಷ್ಟೇ ಅಂತ ಶಾಂತಿ ಹೇಳ್ತಾಳೆ. ಅದೇ ಸಮಯಕ್ಕೆ ರೋಹಿಣಿ ಮತ್ತು ಮನೋಜ್ ಬರ್ತಾರೆ. ಆಗ ಲಕ್ಕಿ ಹೇಳ್ತಾಳೆ, ಏನಮ್ಮ ರೋಹಿಣಿ ಹೇಗಿದ್ಯಾ, ನಿನ್ನ ಗಂಡ ಹೇಗಿದ್ದಾನೆ, ಇವಾಗ ಏನಾದರೂ ಕೆಲಸಕ್ಕೆ ಹೋಗ್ತಿದ್ದಾನಾ ಅಥವಾ ಮನೇಲಿ ತಿಂದ್ಕೊಂಡು ಉಂಡ್ಕೊಂಡು ಹಾಗೆ ಬಿದ್ದಿದ್ದಾನಾ ಅಂತ ಲಕ್ಕಿ ರೋಹಿಣಿನ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅಜ್ಜಿ, ಅವರೇನು ಇನ್ನೇನು ಬಿಸ್ನೆಸ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ನಾಳೆಯಿಂದನೇ ನಮ್ಮ ಬಿಸ್ನೆಸ್ ಶುರುವಾಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಹೌದಜ್ಜಿ ದೊಡ್ಡ ಶೋರೂಮ್ ಅದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏಯ್ ಸುಮ್ಮನೆ ಇರೋ, ಇವಾಗಷ್ಟೇ ಲಕ್ಕಿ ಮನೆಗೆ ಬಂದಿದ್ದಾರೆ, ನೀನು ದೊಡ್ಡ ಶೋರೂಮು ಅದು ಇದು ಅಂತ ನಮ್ಮ ಲಕ್ಕಿ ತಲೆ ತಿನ್ನಬೇಡ. ಏನು ಲಕ್ಕಿ, ಹೇಳ್ದೆ ಕೇಳದೆ ನಮ್ಗೆ ಯಾರಿಗೂ ಹೇಳ್ದೆ ಒಬ್ಬಳೇ ಬಂದುಬಿಟ್ಟಿದ್ಯಾ, ಏನಾದರೂ ವಿಶೇಷನಾ, ನೀನು ಬಂದಿರೋದು ತುಂಬಾ ಒಳ್ಳೆಯದೇ ಆಯಿತು, ಇವತ್ತು ಯಾವ ದಿನ ಅಂತ ನಿನಗೆ ಗೊತ್ತಾ ಅಂತ ಸೂರ್ಯ ಕೇಳ್ತಾನೆ. ಆಗ ಲಕ್ಕಿ ಹೇಳ್ತಾಳೆ, ಗೊತ್ತಿಲ್ಲದೆ ಇರುತ್ತೇನೋ, ಇವತ್ತು ನೀವಿಬ್ಬರು ಮದುವೆ ಆಗಿ ಒಂದು ವರ್ಷ ಆಗಿದೆ, ಅದಕ್ಕೆ ಕಣೋ ನಿಮ್ಗಿಬ್ರಿಗೂ ಸರ್ಪ್ರೈಸ್ ಕೊಡಬೇಕು ಅಂತ ನಾನು ಯಾರಿಗೂ ಹೇಳ್ದೆ ಕೇಳದೆ ಬಂದಿರೋದು, ಈ ಲಕ್ಕಿ ಅಂದರೆ ಸುಮ್ಮನೆ ಅಂದ್ಕೊಂಡಿದ್ಯಾ ಅಂತ ಲಕ್ಕಿ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಪರವಾಗಿಲ್ಲ ಲಕ್ಕಿ, ನೀನು ನಮ್ಮ ಬಗ್ಗೆ ಎಲ್ಲನೂ ತಿಳ್ಕೊಂಡಿದ್ಯಾ, ಆದರೆ ನಮ್ಮ ಮನೇಲಿರೋರಿಗೆ ನಮ್ಮ ನಮ್ಮ ಬಗ್ಗೆ ಒಂದು ಸ್ವಲ್ಪನೂ ಕೇರೇ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಲಕ್ಕಿ ನೀವಾದರೂ ನಮ್ಮ ಮದುವೆ ದಿನನ ನೆನ್ಪಿಟ್ಕೊಂಡಿದ್ದೆ, ಆದರೆ ಇವಳು ಇವ್ರಿಗೆ ನೆನಪೇ ಇರಲಿಲ್ಲ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ಹಾಗೆಲ್ಲ ಹೇಳಬೇಡುವೆ, ನಮ್ಮ ಮೊಮ್ಮಗ ಅಂದ್ರೆ ಏನು ಸುಮ್ಮನೆ ನಾ ಅವನಿಗೆಲ್ಲ ನೆನಪಿರುತ್ತೆ, ಸುಮ್ಮನೆ ನಾಟಕ ಮಾಡೋದು ಅವನು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಲಕ್ಕಿ, ನಿನ್ನೆವರೆಗೂ ಇವ್ರಿಗೆ ನೆನಪೇ ಇರಲಿಲ್ಲ, ನಾನು ಮತ್ತು ಮಾವ ನಮ್ಮ ಮದುವೆ ದಿನ ಅಂತ ನೆನಪಿಸಿರೋದು, ಅದ್ರ ಮೇಲೆ ಅವ್ರಿಗೆ ಗೊತ್ತಾಗಿರೋದು ಅಂತ ಮೀನಾ ಹೇಳ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ಇಲ್ಲ ಮೀನಾ, ನಮ್ಮ ಮೊಮ್ಮಗನಿಗೆ ಎಲ್ಲ ಗೊತ್ತಿರುತ್ತೆ, ಅವನು ಸುಮ್ಮನೆ ಹಾಗೆ ಆಡ್ತಾನೆ ಅಷ್ಟೇ ಅಂತ ಲಕ್ಕಿ ಮೊಮ್ಮಗನ ವಹಿಸ್ಕೊಂಡು ಮಾತಾಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹಾಗೆ ಹೇಳೋ ಲಕ್ಕಿ, ನನಗೋಸ್ಕರ ಅಂತ ನಾನು ಸಪೋರ್ಟಿವ್ ಆಗಿ ಮಾತಾಡೋದಕ್ಕಿರೋದು ನೀನೊಬ್ಬಳೇ ಲಕ್ಕಿ ಅಂತ ಲಕ್ಕಿನ ಹೋಗಿ ತಬ್ಕೊಳ್ತಾನೆ ಸೂರ್ಯ. ಮತ್ತೆ ಸೂರ್ಯ ಹೇಳ್ತಾನೆ, ಲಕ್ಕಿ ನೀನು ಬಂದೆ ಅಂತ ನಾನೇನೋ ತಂದಿದ್ದೀನಿ, ಅದನ್ನು ಕೊಡೋದೇ ನೆನಪೋಯ್ತು, ನಾನು ಮೀನನ್ಗೋಸ್ಕರ ಏನೋ ಒಂದು ಗಿಫ್ಟ್ ತಂದಿದ್ದೀನಿ, ಚಿನ್ನದ ಉಂಗುರನ ತಂದಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಲಕ್ಕಿ ಹೇಳ್ತಾರೆ, ನಿಜವಾಗ್ಲೂ ಇದನ್ನೆಲ್ಲ ನೀನು ಮಾಡ್ತಿದ್ಯೇನೋ, ನನಗಂತೂ ನಂಬೋದಕ್ಕೆ ಆಗಲ್ಲ, ಉಂಗುರ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಲಕ್ಕಿ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಮತ್ತೆ ನಾನಂದ್ರೇನು ಸುಮ್ಮನೆನಾ, ನನ್ನ ಮೀನನ್ಗಂತ ನಾನೇ ಹೋಗಿ ಪ್ರೀತಿಯಿಂದ ಸೆಲೆಕ್ಟ್ ಮಾಡಿಕೊಂಡು ತಂದಿರೋದು ಅಂತ ಸೂರ್ಯ ಹೇಳ್ತಾನೆ. ಆಗ ಲಕ್ಕಿ ಹೇಳ್ತಾಳೆ, ನೋಡ್ದೇನೋ ರಂಗನಾಥ್, ನಿನ್ನ ಮಗ ಎಷ್ಟೊಂದು ಬದಲಾಗಿದ್ದಾನೆ ಅಂತ, ಮೊದಲಾದರೆ ಅದು ಮಾಡು ಇದು ಮಾಡು ಅಂತ ನಾವೇ ಹೇಳಿ ಮಾಡಿಸ್ಬೇಕಾಗಿತ್ತು, ಆದರೆ ಈಗ ಅವನೇ ಅವನ ಹೆಂಡ್ತಿಗೆ ಹೋಗಿ ಇದನ್ನೆಲ್ಲ ತಂದಿದ್ದಾನೆ, ನಿನ್ನ ಮಗ ಅಂತೂ ತುಂಬಾ ಬದಲಾಗಿದ್ದಾನೆ ಅಂತ ಲಕ್ಕಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅದೆಲ್ಲ ಏನೂ ಇಲ್ಲ ಲಕ್ಕಿ, ಈ ಸೂರ್ಯ ಮೊದಲು ಹೇಗಿದ್ದಾನೋ ಈಗನೂ ಹಾಗೇನೇ ಇದ್ದಾನೆ, ಆದರೆ ನನ್ನ ಪ್ರೀತಿಯ ಹೆಂಡತಿಗೋಸ್ಕರ ಒಂದು ಪುಟ್ಟ ಉಡುಗೊರೆನ ತಗೊಂಡು ಬಂದೆ, ಅವಳು ನನಗೋಸ್ಕರ ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ಲು, ಅದಕ್ಕೋಸ್ಕರ ಅವಳಿಗೊಂದು ಪುಟ್ಟ ಉಡುಗೊರೆ ಕೊಡ್ತಾ ಇದ್ದೀನಿ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಚಿನ್ನದ ಉಂಗುರ ತಂದಿರೋದನ್ನು ನೋಡಿ ಶಾಂತಿ ಮತ್ತು ರೋಹಿಣಿಗೆಲ್ಲ ನೋಡಿ ಶಾಕ್ ಆಗುತ್ತೆ, ಇವನು ಹೋಗಿ ಚಿನ್ನದ ಉಂಗುರ ತಂದಿದ್ದಾನ ಅಂತ ತುಂಬಾ ಸಿಟ್ಟು ಮಾಡ್ಕೊಳ್ತಿರ್ತಾಳೆ ಶಾಂತಿ.
ಆಗ ರಂಗನಾಥ್ ಹೇಳ್ತಾನೆ, ಮೀನನ್ ಥರ ಹೆಂಡತಿ ಸಿಕ್ಕಿದ್ರೆ ಯಾವ ವ್ಯಕ್ತಿ ಆದರೂ ಬದಲಾಗಬೇಕು, ಹೆಂಡತಿ ಮಾತನ್ನ ಕೇಳಲೇಬೇಕು ಅಂತ ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಹಾಗೆಲ್ಲ ಏನೂ ಇಲ್ಲ ಅಪ್ಪ, ಈ ಸೂರ್ಯನ್ಗೆ ಏನು ಅನ್ಸುತ್ತೋ ಅದನ್ನೇ ಮಾಡ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಆಗ ಲಕ್ಕಿ ಹೇಳ್ತಾಳೆ, ಹೆಂಡತಿ ಹೆಂಡತಿ ಗಂಡನಿಗೆ ಒಳ್ಳೆ ದಾರಿ ತೋರಿಸಿ ಈ ಕೆಲಸನ ಮಾಡು ಅಂತ ಹೇಳಿ ಮಾಡಿಸಿದ್ರೆ ಅದೆಲ್ಲೂ ತಪ್ಪಿಲ್ಲ ಅಪ್ಪ ಅಂತ ಸೂರ್ಯನಿಗೆ ಲಕ್ಕಿ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹಾಗಾದರೆ ಹೆಂಡತಿ ಮಾತನ್ನು ಗಂಡ ಕೇಳಬೇಕು ಅಂತ ಹೇಳ್ತಿದ್ದೀರಾ ಅತ್ತೆ ಅಂತ ಕೇಳ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ಏನೇ ಸಕ್ಕರೆ, ನಿನಗೆ ನಾನು ಹೇಳಿರೋದು ಒಂದ್ಸಲ ಹೇಳಿದರೆ ಕೇಳಿಸಲ್ವಾ, ನೀನು ಹೇಳಿದ್ಯಲ್ಲ ಅದನ್ನೇ ನಾನು ಹೇಳಿರೋದು ಅಂತ ಶಾಂತಿಗೆ ಸರಿಯಾಗಿ ಲಕ್ಕಿ ಬೈತಾರೆ. ಬೈದು ಸೂರ್ಯನ ಹತ್ರ ಹೇಳ್ತಾರೆ, ಸೂರ್ಯ ನೀನೇ ಹೋಗಿ ಈ ಉಂಗುರನ ಮೀನನ್ ಕೈಗೆ ತೋರಿಸು ಅಂತ ಹೇಳ್ತಾರೆ. ಸೂರ್ಯ ಹೋಗಿ ಮೀನನ್ ಕೈಗೆ ಉಂಗುರ ಹಾಕ್ತಾನೆ. ಆಗ ಮೀನಾ ಕಣ್ಣೀರು ಹಾಕ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡ್ದ್ಯಾ ಲಕ್ಕಿ, ಸಂತೋಷದಲ್ಲಿರುವಾಗಲೂ ಇವಳು ಕಣ್ಣೀರು ಹಾಕ್ತಿದ್ದಾಳೆ ನೋಡು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇದು ಸಂತೋಷಕ್ಕೆ ಬರ್ತಿರೋ ಕಣ್ಣೀರು, ಉಂಗುರ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ಹೋಗೋ ಸೂರ್ಯ, ನಿಮ್ಮ ಅಪ್ಪ ಅಮ್ಮನ ಹತ್ರ ಆಶೀರ್ವಾದ ತಗೊಳ್ಳಿ ಹೋಗಿ. ಏ ಸಕ್ಕರೆ ಬಾರೆ ಮುಂದೆ, ನಿನ್ನ ಮಗ ಮತ್ತು ಸೊಸೆಗೆ ಆಶೀರ್ವಾದ ಮಾಡಬಾರೆ ಅಂತ ಶಾಂತಿಗೆ ಬೈದು ಕರೀತಾರೆ. ಆಗ ರಂಗನಾಥ್ ಮತ್ತು ಶಾಂತಿ ಬಂದು ಸೂರ್ಯ ಮತ್ತು ಮೀನನ್ಗೆ ಆಶೀರ್ವಾದ ಮಾಡ್ತಾರೆ. ಆಗ ಲಕ್ಕಿ ಹೇಳ್ತಾಳೆ, ಏನೇ ಹೀಗ ಆಶೀರ್ವಾದ ಮಾಡೋದು, ಶಾ ಮೀನನ ತಪ್ಕೊಂಡು ಒಂದು ಮುತ್ತು ಕೊಟ್ಟು ಆಶೀರ್ವಾದ ಮಾಡುವಂತ ಲಕ್ಕಿ ಹೇಳ್ತಾರೆ. ಆಗ ಶಾಂತಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅತ್ತೆ ಮಾತನ್ನು ಕೇಳದೆ ಇರೋ ಹಾಗೂ ಇಲ್ಲ. ತಕ್ಷಣ ಮೀನನ್ನು ತಪ್ಕೊಂಡು ಮುತ್ತು ಕೊಟ್ಟು ಶಾಂತಿ ಆಶೀರ್ವಾದ ಮಾಡ್ತಾರೆ. ಅದನ್ನು ನೋಡಿ ರೋಹಿಣಿಗೆ ಹೊಟ್ಟೆ ಉರಿಯುತ್ತೆ. ಅಯ್ಯೋ, ಇದನ್ನೆಲ್ಲ ನಾನು ನೋಡ್ಕೊ ನೋಡಬೇಕಾ ಇಲ್ಲಿ ನಿಂತ್ಕೊಂಡು, ಅತ್ತೆ ನಿ ದಿನ ದಿನಕ್ಕೆ ಬದಲಾಗ್ತಿದ್ದಾರೆ ಅಂತ ರೋಹಿಣಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಆಗ ಲಕ್ಕಿ ಹೇಳ್ತಾರೆ, ಇವ ಈ ವರ್ಷ ಇಬ್ಬರು ಇಬ್ಬರು ಸೇರಿ ಆಶೀರ್ವಾದ ತಗೊಳ್ತಾ ಇದ್ದೀರಾ, ಮುಂದಿನ ವರ್ಷ ಮೂರು ಜನ ಸೇರಿಕೊಂಡು ಆಶೀರ್ವಾದ ತಗೊಳ್ಬೇಕು ಅಂತ ಲಕ್ಕಿ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅದಕ್ಕೇನು ರವಿ ಬಾರೋ, ನಾವು ಮೂರು ಜನ ಸೇರಿಕೊಂಡು ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿದಾಗ ಲಕ್ಕಿ ಹೇಳ್ತಾಳೆ, ನಾನು ಹಾಗೆ ಹೇಳಿರೋದಲ್ಲ ಕಣೋ, ಮುಂದಿನ ವರ್ಷ ಒಂದು ಮಗು ಈ ಮನೆಗೆ ಬರಬೇಕು ಅಂತ ಹೇಳಿದಾಗ ಶಾಂತಿ ಸೆಟ್ ಮಾಡಿಕೊಂಡು ಅವರನ್ನೇ ನೋಡ್ತಿರ್ತಾಳೆ. ಆಗ ಲಕ್ಕಿ ಹೇಳ್ತಾಳೆ, ಏನೇ ಚಿಣಿಮಿಣಿ ಹಾಗೆ ಗುರಾಯಿಸ್ತಿದ್ಯಾ, ಓ ಹಿರಿ ಮಗ ಮನೇಲಿದ್ದ ಮೇಲೆ ಕಿರಿ ಮಗನಿಗೆ ಮಗುವಿನ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಆ ಥರ ಗುರಾಯಿಸ್ತಿದ್ಯಾ? ಏ ಯಾರ ಮಗು ಮೊದಲು ಬಂದರೂ ತೊಂದರೆ ಇಲ್ಲ, ಯಾಕಂದರೆ ಮೀನನೇ ಮೊದಲು ಹಿರಿ ಸೊಸೆಯಾಗಿ ಈ ಮನೆಗೆ ಬಂದಿರೋದು, ಅದಕ್ಕೆ ಇವ್ರ ಮಗುನೇ ಈ ಮನೆಗೆ ಮೊದಲು ಬರಲಿ ಅಂತ ಹೇಳಿದ್ದು, ಯಾರ ಮಗು ಮೊದಲು ಬಂದರೂ ತೊಂದರೆ ಇಲ್ಲ, ಮಗು ಮಗುನೇ ಅಲ್ವಾ ಅಂತ ಲಕ್ಕಿ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಸರಿ ಸರಿ, ಇವಾಗ ರಾತ್ರಿ ನಾನು ಒಂದೊಳ್ಳೆ ಪಾರ್ಟಿನೇ ಅರೇಂಜ್ಮೆಂಟ್ ಮಾಡಿದ್ದೀನಿ, ಅದಕ್ಕೆ ಅಂತ ಎಲ್ಲರನ್ನೂ ಕರೆದಿದ್ದೀನಿ, ಸೂರ್ಯ ಮತ್ತು ಮೀನಾ ಇವಾಗ ನಿಮ್ಮ ತಾಯಿ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬನ್ನಿ ಅಂತ ರಂಗನಾಥ್ ಹೇಳ್ತಾರೆ. ಸರಿ ಅಂತ ಸೂರ್ಯ ಮತ್ತು ಮೀನಾ ಅಮ್ಮನ ಮನೆಗೆ ಹೋಗ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.